ಆವಾಗ ಅದನ್ನು ಒಂದು ಹುಡುಗಿ ಯಾರೋ ನೋಡಿದ್ರಂತೆ ಅಲ್ಲಿ ಪಕ್ಕದ್ದು, ಅವರು ಕಿರುಚಿದಾಳೆ ಆ ಹುಡುಗಿ ಅಂತ ಹೇಳಿ ನಮ್ಮ ತಂದೆ. ಆ ಹುಡುಗಿಯನ್ನು ಬಾವಿಗೆ ಹಾಕಿದ್ದಾರೆ. ಧರ್ಮಸ್ಥಳ ಆಸ್ಪಾಸಿನಲ್ಲಿ ಏನೇ ಒಂದು ಕೊಲೆ ಆದರೂ ಅದಕ್ಕೆ ಸಾಕ್ಷಿ ಇರಬಾರ್ದು, ಇದ್ರೆ ಆ ಸಾಕ್ಷಿ ಸತ್ತವರೊಟ್ಟಿಗೆ ಸಾಕ್ಷ್ಯವನ್ನು ನಾಶ ಆಗಬೇಕು. ರವಿ ಪೂಜಾರಿ ನನ್ನೊಟ್ಟಿಗೆ ಇದ್ದ, ಅವ ಏನೋ ವಿಚಾರ ನಮ್ಮ ಹತ್ರ ಹೇಳಿದಾನೆ ಅನ್ನೋ ಒಂದು ಯಾವುದೋ ಒಂದು ಭಯ ಅವರಿಗಿತ್ತು. ನಾನು ನೋಡ್ಬೇಕಾದ್ರೆ ಆತ್ಮಹತ್ಯೆ ಮಾಡಿಕೊಂಡ ರೀತಿ ಇತ್ತು, ಆದ್ರೆ ಕಾಲು ನೆಲಕ್ಕೆ ತಾಕ್ತಿತ್ತು. ಪೊಲೀಸ್ ಬರೋದು ಮುಂಚೆನೆ ಬಾಡಿ ಕೆಳಗಿಳಿಸಿದ್ದಾರೆ. ಕರೆಕ್ಟ್ ಅದರ ಆಪೋಸಿಟ್ ಫುಟ್ಪಾತ್. ನಾವು ರಾತ್ರಿ ಹುಡುಕ್ಲಿಕ್ಕೆ ಒಂದು ಕಾರಣ ಕೂಡ ಅದೇ. ಅವ ಹೇಳಿದ್ದ, ಹರೀಶ್ ಮಡಿವಾಲ ನನ್ನ ಹತ್ರನೇ ಹೇಳಿದ್ದ, ಈಗ ತೊಂದರೆ ಇಲ್ಲ, ಹಾಸ್ಪಿಟಲ್ ICU ಅಲ್ಲಿ ಇದ್ದಾನೆ ಅಂತ ಹೇಳಿದ್ರು ಮಂಗಳೂರಲ್ಲಿ. ಸ್ವಲ್ಪ ದಿವಸ ಹೋದ್ಮೇಲೆ ಅವ ಕೋಮಕ್ಕೆ ಜಾರಿದ್ದಾನೆ ಅಂತೆ ಬೇರೆ ಯಾರೋ ಹೇಳಿದ್ರು. ಅಲ್ಲೇ ನೇತ್ರಾವತಿಯಲ್ಲಿ ಕಸ ಗುಡಿಸುವವರು ಇರ್ತಿದ್ರು, ಅವರನ್ನು ಕರ್ಕೊಂಡು ಹೋಗಿ ಅಲ್ಲೇ ಊತ.
ಅಷ್ಟೇ.
ಅಷ್ಟು ಅಂಗಡಿ ನೇತ್ರಾವತಿ ನದಿ ಪಕ್ಕನೇ ಅಂಗಡಿ ಇತ್ತು. ಎಷ್ಟೋ ಏನಾಗಲು ನೇತ್ರಾವತಿ ನದಿಯಲ್ಲಿ ತೇಲಾಡ್ತಾ ಇದ್ದು ನೋಡಿ. ನೇತ್ರಾವತಿಯಿಂದ ದಡದ ಆ ಕಡೆ ಕೂಡ ಎಷ್ಟೋ ಏನೋ ಇರ್ತಿತ್ತು. ಧರ್ಮಸ್ಥಳದಲ್ಲಿ soujanya ತೀರೋ ಮುಂಚೆ ಯಾವುದು ಏನೇ ಇದ್ರು ಕೂಡ ಒಂದು ನಾಯಿ ಸತ್ತಾಗೆ ಯಾವ್ದು ರಟ್ಟು ಒಂದು ಪೇಪರ್ ಇಟ್ಕೊಂಡು ಬರ್ಕೊಂಡು ಯಾರಾದರೂ ಒಬ್ಬರು ಸಲ ಮಾಡಿದ ಸಿಗ್ನೇಚರ್ ಹಾಕಿ. ಬಾಡಿ ಬೆಳ್ತಂಗಡಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ತಿರ್ಲಿಲ್ಲ, ಇಲ್ಲ ಊತಾಗೋದು ಅಲ್ಲಿ ಮುಗ್ದೋಯ್ತು. ಅವರು ಏನೇನು ಮಾಡ್ತಾರೆ ಅನ್ನೋ ಎಲ್ಲ ನನಗೆ ಗೊತ್ತಿದೆ, ನನಗೆ ಒಂದು 70 ವರ್ಷ ಇವಾಗ, ಅವರು ಸುಮ್ಮನೆ ಕೂರುವವರಲ್ಲ ಅಂತ ಹೇಳಿದ್ರು. ಅವರು ಈಗ ಸುಮ್ಮನೆ ಇದ್ದಾರೆ ಕಾಣ್ತಾರೆ ಮಾತ್ರ, ಅವ್ರು ಇನ್ನೂ ಬಿಡೋದಿಲ್ಲ ನೋಡಿ ಅಂತ ಹೇಳಿದ್ದಾರೆ. ನಮಗೆ ಆವಾಗಲೇ ಡೌಟ್ ಇತ್ತು, ಅಂದರೆ ಅವು ಸ್ವಲ್ಪ ಧರ್ಮಸ್ಥಳದ ಅಭಿಮಾನಿ ಅಂತ ಒಂದು ವಿಚಾರ ಅವು ಬಂದಿತ್ತು. ನಾವು ಬೇಡ ಬೆಂಗಳೂರು ಹಾಸ್ಪಿಟಲ್ ಕರ್ಕೊಂಡು ಹೋಗು ಅಂತ ಹೇಳಿದ್ರು. ಅದೇ ಡಾಕ್ಟರ್ ಹೇಳ್ತಾರಂತೆ, ಈ ಹಾಸ್ಪಿಟಲ್ ಬೇಡ, ಇಲ್ಲಿ ಒಳ್ಳೊಳ್ಳೆ ಡಾಕ್ಟರ್ ಇಲ್ಲ, ನೀವು ಬೇರೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿ. ಮಾಡೋದನ್ನು ಮಾಡಿಬಿಟ್ಟಾಗಿದೆ, ಇನ್ನು ಎಲ್ಲೇ ಹೋದ್ರೂ ಬದುಕಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ರವಿ ಪೂಜಾರಿ ಅಂತ ಒಬ್ಬ ಸಂತೋಷ್ ರಾವ್ನ ಹಿಡಿದು ಕೊಟ್ಟ ಆ ಟೀಮಲ್ಲಿ ಒಬ್ಬ ರವಿ ಪೂಜಾರಿ ಅಂತ ನೇತ್ರಾವತಿಯಲ್ಲಿ ಸ್ನಾನಘಟ್ಟದ ಹತ್ರ ಅಲ್ಲಿ ಧರ್ಮಸ್ಥಳ ಅಲ್ಲಿ ಅವ್ರದ್ದು ರೂಮ್ ಇದೆ, ಅಲ್ಲಿ ನೇತ್ರಾವತಿ ಸ್ನಾನಘಟ್ಟಕ್ಕೆ ಸ್ನಾನಕ್ಕೆ ಬರುವವರನ್ನು ಅಲ್ಲಿ ಯಾರು ನೋಡ್ಕೊಳ್ಳೋಕೆ ಒಂದು 5, 6, 7, 8 ಜನ ಇರುವಂಥ ಒಂದು ಟೀಮು.
ಹಾ. ಹ್ಮ್.
ಅದಕ್ಕೆ ಅದರಲ್ಲಿ ಇವನೊಬ್ಬ
ಸಂತೋಷ್ ರಾವ್ನನ್ನು ಹಿಡಿಯುವಾಗ ಅವನು ಕೂಡ ಇದ್ದಾನ?
ಅವನು ಕೂಡ ಆ ಟೀಮಲ್ಲಿ ಇದ್ದವ ಗೊಮ್ಮಟ ಬೆಟ್ಟದಲ್ಲಿ.
ಹಾ ಹಾ ಹಾ.
ಒಂದು ಸತಿ ಅದೇ ರವಿ ಪೂಜಾರಿ ಸತ್ತ ಒಂದು ದಿವಸ ಮುಂಚೆ ಬೆಳಿಗ್ಗೆ ಒಂದು 8, 8:30 ಹೊತ್ತಿಗೆ ಸತ್ತ ಅಂತ ಸುದ್ದಿ ಬಂತು.
ಹ್ಮ್ ಹ್ಮ್
ಅದರ ಒಂದು ದಿವಸ ಮುಂಚೆ 5 ಗಂಟೆಯಿಂದ 6:30 ಗಂಟೆ ತನಕ ನಾನು ಮತ್ತು ಅವ ರವಿ ಪೂಜಾರಿ ಒಟ್ಟಿಗೆ ಇದ್ವಿ.
ಹಾ.
ಒಂದು ದಿವಸ ಮುಂಚೆ ನೇತ್ರಾವತಿ ಡ್ಯಾಮ್ ಹತ್ರ ಎಲ್ಲ ಹೋಗಿದ್ವಿ ಒಟ್ಟಿಗೆ.
ಹ್ಮ್
1.5 ಗಂಟೆ ನಾವು ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಆದರೂ ಅವ ಈ ವಿಚಾರ ಅವನು ಎತ್ತಲಿಲ್ಲ, ನಾನು ಅವನ ಹತ್ರ ಏನು ಕೇಳಲಿಲ್ಲ.
ಹ್ಮ್
ಆದರೆ ನಾವು ಒಟ್ಟಿಗೆ ಇರೋ ವಿಚಾರ ಯಾರೋ ಹೇಳಿರಬೇಕು.
ಹ್ಮ್.
ರವಿ ಪೂಜಾರಿ ನನ್ನೊಟ್ಟಿಗೆ ಇದ್ದ, ಅವ ಏನೋ ವಿಚಾರ ನಮ್ಮ ಹತ್ರ ಹೇಳಿದಾನೆ ಅನ್ನೋ ಒಂದು ಯಾವುದೋ ಒಂದು ಭಯ ಅವರಿಗಿತ್ತು.
ಅದಕ್ಕೆ ಅವನನ್ನು ಹೇಗೆ ಸತ್ತಿದ್ದು ರವಿ?
ಅವನನ್ನು ನಾನು ನೋಡ್ಬೇಕಾದ್ರೆ ಆತ್ಮಹತ್ಯೆ ಮಾಡಿಕೊಂಡ ರೀತಿ ಇತ್ತು, ಆದರೆ ಕಾಲು ನೆಲಕ್ಕೆ ತಾಕ್ತಿತ್ತು. ಪೊಲೀಸ್ ಬರೋದು ಮುಂಚೆನೆ ಬಾಡಿ ಕೆಳಗಿಳಿಸಿದ್ದಾರೆ.
ಈಗ ಆತ್ಮಹತ್ಯೆ ಕೊಳ್ಳುವಂತ ಸ್ಥಿತಿಯಲ್ಲಿ ನಿಮ್ಮ ಹತ್ರ ಏನಾದ್ರು ಹೇಳ್ತಾ ಇದ್ನ?
ಏನಿರಲಿಲ್ಲ, ಮಾಮೂಲಿ ವ್ಯಕ್ತಿಯಾಗಿ ಕೂಲಾಗಿ ಇದ್ದವ. ಮೊದಲ ದಿವಸ ಕೂಲಾಗಿ, ಮರು ದಿವಸ ಬೆಳಗ್ಗೆ 7 ಗಂಟೆ ನಮ್ಮ ಹೋಟ್ಲಿಗೆ ಬಂದು ಚಹಾ ಕುಡ್ದಿದ್ದಾನೆ. ನನಗೆ ಬೆಳಿಗ್ಗೆ ಮಾತಾಡಲಿಕ್ಕೆ ಬೆಳಿಗ್ಗೆ ಕೂಡ ಸಿಕ್ಕಿದ್ದಾನೆ ಅವ.
ಪೇಪರಲ್ಲಿ.
ಹೌದು, ಬೆಳಿಗ್ಗೆ ನನಗೆ ಮಾತಾಡಲಿಕ್ಕೆ ಬೆಳಿಗ್ಗೆನೂ ನನಗೆ ಸಿಕ್ಕಿದ್ದಾನೆ ಅವ. 8:30, 8ರಿಂದ 8:30 ಅಷ್ಟೇ. ಅಷ್ಟೊತ್ತಿನಲ್ಲಿ ಅವ ಸುಸೈಡ್ ಮಾಡ್ಕೊಂಡಂತೆ. ನಾನು ಕೂಡ ನೋಡ್ಲಿಕ್ಕೆ ಹೋಗಿದ್ದೇನೆ. ಬೇರೆ ಹರೀಶ್ ಮಡಿವಾಲ soujanya ಮಿಸ್ ಆದ ದಿವಸ ನಮಗೆ ಮಾತಾಡಲಿಕ್ಕೆ ಸಿಕ್ಕಿದ್ದಾನೆ. ಅವನು ಹೇಳಿದ, ನಾನು ಧರ್ಮಸ್ಥಳದಿಂದ ನೇತ್ರಾವತಿ ಕಡೆಗೆ ಬೈಕಲ್ಲಿ ಹೋಗ್ಬೇಕಾದ್ರೆ ಮಳೆ ಬರ್ತಾಯಿತ್ತು, ಒಂದು ಹುಡುಗಿ ಛತ್ರಿ ಹಿಡ್ಕೊಂಡು ಬರ್ತಾ ಇದ್ಲು ಆ ಒಂದು ಫುಟ್ಪಾತಲ್ಲಿ, ಆಯುರ್ವೇದಿಕ್ ಹಾಸ್ಪಿಟಲ್ ಶಾಂತಿವನ ಅದು ದಾಟಿ ಬರ್ತಾ ಇದ್ಲು. ಇಲ್ಲಿ ಒಬ್ಬ ಯಾರೋ ಒಬ್ಬ ಕುಳ್ಳಗಿದ್ದ ಒಬ್ಬ ಹಾಫ್ ಕೈ ಶರ್ಟ್ ಹಾಕೊಂಡು ಒದ್ದೆ ಹಾಕೊಂಡು ನಿಂತ್ಕೊಂಡಿದ್ದವ ಅಂತ ಒಂದ್ಸಲ ಹೇಳಿದ್ದಾನೆ.
ಹ್ಮ್.
ಅದಂದ್ರೆ ಈಗ soujanya ಬಾಡಿ ಸಿಕ್ಕಿದಲ್ಲ, ಕರೆಕ್ಟ್ ಅದರ ಆಪೋಸಿಟ್ ಫುಟ್ಪಾತ್. ನಾವು ರಾತ್ರಿ ಹುಡುಕ್ಲಿಕ್ಕೆ ಒಂದು ಕಾರಣ ಕೂಡ ಅದೇ. ಅವ ಹೇಳಿದ್ದ, ಹರೀಶ್ ಮಡಿವಾಲ ನನ್ನ ಹತ್ರನೇ ಹೇಳಿದ್ದ.
ಹರೀಶ್ ಮಾಡಲ್ಲ ಏನ್ ಕೆಲಸ?
ಅವ ಅನ್ನಪೂರ್ಣ ಛತ್ರದಲ್ಲಿದ್ದ, ಅನ್ನಪೂರ್ಣ ಛತ್ರ ಬಡಿಸೋ ಕೆಲಸ ಮಾಡ್ತಿದ್ದ. ಮುಂಚೆ ಅದಕ್ಕಿಂತ ಮುಂಚೆನೇ ನಮಗೆ ಪರಿಚಯ, ನಮ್ಮ ಮನೆ ಫಂಕ್ಷನ್ಗೆಲ್ಲ ಬರ್ತಿದ್ದ.
ಏನಾಯ್ತು ಹರೀಶ್ ಮಾಡಿದ?
ಒಂದು ದಿವಸ ನಮ್ಮ ಹತ್ರ ಅವತ್ತು ಹೇಳಿದ್ನ, ಆಮೇಲೆ ಒಂದು ಅವಾಗ ಅವಾಗ ನಮಗೆ ಸಿಗ್ತಿದ್ದವ ಹರೀಶ್ ಮಡಿ. ನಾವು ಒಂದು ನೇತ್ರಾವತಿ ಅಂಗಡಿ ಇತ್ತು, ಅವಾಗ ಸಿಗ್ತಿದ್ದವ. ಒಂದು ದಿವಸ ಹೇಳಿದ, ಸಣ್ಣ ದನಿಗಳು ನನ್ನ ಕರೆದು ಹೇಳಿದ್ರಂತೆ, ನೀನು ಬೈಕಲ್ಲಿ ಹೋಗ್ಬೇಕಾದ್ರೆ ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು, ಆ ಕಡೆ ಈ ಕಡೆ ಹೋಗಿ ಏನಾದರೂ ಬಂಡೆಕಲ್ಲಿಗೆ ತಲೆ ತಾಗಿ ಸಾಯ್ತೀಯ ನೀನು, ಹೆಲ್ಮೆಟ್ ಹಾಕೊಂಡು ಸ್ಟ್ರೈಟ್ ರೋಡ್ ನೋಡ್ಕೊಂಡು ಹೋಗು, ಆ ಕಡೆ ಈ ಕಡೆ ಹಾಕಿ ನೋಡ್ಕೊಂಡು ಹೋಗೋದು ಅಂತ ಒಂದ್ಸಲ ಚಿಕ್ಕ ದನಿಗಳು ನನಗೆ ಹೇಳಿ ಬೈದಿದ್ರು ಅಂತ ನನ್ನ ಹತ್ರ ಒಂದ್ಸತಿ ಹೇಳಿದ್ದ. ಆಮೇಲೆ ಸ್ವಲ್ಪ ಟೈಮ್ ಹೋಗಿದೆ. ಒಂದು ಸತಿ ಹರೀಶ್ ಮಡಿವಾಳನಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ಅವರ ಯಾರೋ ಒಬ್ಬರು ಆತ್ಮೀಯರು ನನಗೆ ನೇತ್ರಾವತಿಯಲ್ಲಿ ಸಿಕ್ಕಿದ್ರು. ನಾನು ಉಜಿರೆ ಕಡೆ ಜೀಪಲ್ಲಿ ಹೋಗ್ತಿದ್ದೆ. ಸೌಜನ್ಯನ ನಾವು ನೋಡಿದಾಗ ಇದ್ದ ಜೀಪೇ ನಾನು ಅದೇ ಜೀಪಲ್ಲೇ ಸ್ವಲ್ಪ ವರ್ಷ ಹೋಗಿದೆ. ಅದು ಹೋಗ್ಬೇಕಾದ್ರೆ ಒಬ್ಬರು ಸಿಕ್ಕಿದ್ರು, ಉಜಿರೆ ಹತ್ರ ನನ್ನೊಟ್ಟಿಗೆ ಬಂದರು. ಎಲ್ಲಿ ಹೋಗುವರಂದ್ರೆ ನಾನು ಮಂಗಳೂರಿಗೆ ಹೋಗೋದು, ನನ್ನ ಅವರಿಗೆ ರಿಲೇಷನು ಹರೀಶ್ ಅಂತ ಅನ್ನಪೂರ್ಣ ಛತ್ರದಲ್ಲಿ. ಯಾರು ಹರೀಶ್? ಹರೀಶ್ ಮಡಿವಾಳ ಗೊತ್ತಾಯಿತು. ಏನಾಗಿದೆ ಅವನಿಗೆ, ಬೈಕಿಗೆ ಕಾರಿಂದ ಯಾರೋ ಆಕ್ಸಿಡೆಂಟ್ ಆಗಿದೆ, ಹಾಗೆ ಈಗ ಮಂಗಳೂರಲ್ಲಿದ್ದಾನೆ. ಹೀಗೆ ಹೇಗಿದೆ ಅಂತ, ಈಗ ತೊಂದರೆ ಇಲ್ಲ, ಹಾಸ್ಪಿಟಲ್ ICU ಇದ್ದಾನೆ ಅಂತ ಹೇಳಿದರು ಮಂಗಳೂರಲ್ಲಿ. ಸ್ವಲ್ಪ ದಿವಸ ಹೋದ್ಮೇಲೆ ಅವ ಕೋಮಕ್ಕೆ ಜಾರಿದ್ದಾನೆ ಅಂತ ಬೇರೆ ಯಾರೋ ಹೇಳಿದ್ರು. ನನಗೆ ವಿಚಾರ ಮತ್ತೆ ಗೊತ್ತಾಯಿತು. ಆದರೆ ಅವರು ಹೇಳುವಾಗ ಆಗಿರಲಿಲ್ಲ. ಅವನಿಗೆ ಆಕ್ಸಿಡೆಂಟ್ ಆಗಿದೆ, ಮಂಗಳೂರಲ್ಲಿ ಇದ್ದಾನೆ, ಹಾಗೆ ಅವನ ಹತ್ರ ನೋಡ್ಕೊಂಡು ಬರೋಣ ಅಂತ ಹೋಗೋದು. ನಾನು ಕೇಳಿದಾಗ ಅದು ಕೋಮಾ ಸ್ಥಿತಿಯಲ್ಲಿ ಇದ್ದಾನೆ ಅಂತ ಕೂಡ ಹೇಳಲಿಲ್ಲ ಅವರು.
ಕೋಮಾ ಮಾಡಿತ್ತು.
ಮತ್ತೆ ಕೋಮಕ್ಕೆ ಮತ್ತೆ ಹೋದದ್ದು.
soujanya ಕೊಲೆ ಪ್ರಕರಣ ತರಣೆ ಇದೇ ತರ ನೀವು ಚಿಕ್ಕಂದಿನಿಂದ ಇಲ್ಲೇ ಇದ್ದವರು, ಈ ತರ ಬೇರೆ ಏನಾದರೂ ಪ್ರಕರಣ ಧರ್ಮಸ್ಥಳದಲ್ಲಿ ಈಗ ಎಷ್ಟು ಹಲವಾರು ಕೊಲೆ ಅತ್ಯಾಚಾರ ಎಲ್ಲ ನಡೆದಿದೆ ಅಂತ ಎಲ್ಲ ಸುದ್ದಿ ಇದೆ. ನಿಮ್ಗೆ ಯಾವ್ದಾದ್ರು ಬಗ್ಗೆ ಏನಾದ್ರೂ ಬಗ್ಗೆ ಗೊತ್ತಿದೆಯಾ?
ನಮಗೆ ಅಂದರೆ ಅವಾಗ ಏನಂತ ಹೇಳಿದರೆ ಅಲ್ಲೊಂದು ಹೆಣ ಉಂಟಂತೆ, ಅಲ್ಲೊಂದು ಮಹಿಳೆ ಏನೋ ಉಂಟಂತೆ, ಅದಕ್ಕೆ ಆಕ್ಸಿಡೆಂಟ್ ಹಾಕಿ ಯಾರೋ ಹೋಗಿದ್ದಾರೆ ಅಂತ ಒಂದ್ಸಲ ಹೇಳಿದ್ರು. ಮತ್ತೆ ಅಲ್ಲಿ ಮನಸಂಕದ ಅಡಿಯಲ್ಲಿ ಹೆಣ ಉಂಟು, ಅದಕ್ಕೆ ಕೊಲ್ತು ಹೋಗಿದೆ, ಅದು ನೋಡಿದರೆ ಒಂದು ಭಯಂಕರ ವಿಚಿತ್ರವಾಗಿ ಕಾಣ್ತುಂಟು. ಅವಾಗಂದರೆ ಪೊಲೀಸ್ನವರೆಲ್ಲ ಅದು ತೊಗೊಂಡು ಹೋಗ್ಲಿಕ್ಕಿಲ್ಲ, ಅಲ್ಲೇ ನೇತ್ರಾವತಿಯಲ್ಲಿ ಕೊಳ್ಳೆಗಾಲದವರು ಅಲ್ಲಿ ಕಸ ಗುಡಿಸುವವರು ಇರ್ತಿದ್ರು, ಅವರನ್ನು ಕರ್ಕೊಂಡು ಹೋಗಿ ಅಲ್ಲೇ ಊತ.
ಅಷ್ಟೇ.
ಅಷ್ಟು. ನೇತ್ರಾವತಿಯಲ್ಲಿ ನಾನು ಅಂಗಡಿ, ನೇತ್ರಾವತಿ ನದಿ ಪಕ್ಕನೇ ಅಂಗಡಿ ಇತ್ತು. ಎಷ್ಟೋ ಹೆಣಗಳು ನೇತ್ರಾವತಿ ನದಿಯಲ್ಲಿ ತೇಲಾಡ್ತಾ ಇದ್ದು ನೋಡಿ. ನೇತ್ರಾವತಿಯಿಂದ ದಡದ ಆ ಕಡೆ ಕೂಡ ಎಷ್ಟೋ ಏನೋ ಇರ್ತಿತ್ತು. ಅದು ಯಾರು ಕೊಂದಾಕಿದ್ದು ಅವಾಗ ಅದರ ವಿಚಾರ ಇಲ್ಲ. ಅಂದರೆ ಧರ್ಮಸ್ಥಳದಲ್ಲಿ soujanya ತೀರೋ ಮುಂಚೆ ಯಾವುದು ಹೆಣ ಇದ್ದರೂ ಕೂಡ ಒಂದು ನಾಯಿ ಸತ್ತಾಗೆ, ಮನುಷ್ಯ ಸತ್ತ ಒಂದು ಹೆಣಕ್ಕೆ ಬೆಲೆನೇ ಇರಲಿಲ್ಲ ಇಲ್ಲಿ. ಅಂದರೆ SI ಕೂಡ ಬರಲಿಕ್ಕಿಲ್ಲ.
ಇನ್ವೆಸ್ಟಿಗೇಷನ್
ಯಾರಾದರೂ PC ಒಬ್ಬ ಬರೋದು, ಏನೊಂದು ರಟ್ಟು, ನಾನು ನೋಡಿದ ಅನುಭವದಲ್ಲಿ ಯಾವುದೋ ರಟ್ಟು ಒಂದು ಪೇಪರ್ ಇಟ್ಕೊಂಡು ಬರ್ಕೊಂಡು ಯಾರಾದರೂ ಒಬ್ಬರು ಸಲ ಮಾಡಿದ ಸಿಗ್ನೇಚರ್ ಹಾಕಿ. ಬಾಡಿ ಬೆಳ್ತಂಗಡಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ತಿರ್ಲಿಲ್ಲ, ಇಲ್ಲ ಊತಾಗೋದು ಅಲ್ಲಿ ಮುಗ್ದೋಯ್ತು. ಅದು ಯಾರು ಏನು ಅಂತ ಅದು ನಾಪತ್ತೆ, ಅದೇ ಅದರಲ್ಲಿ ಯಾವುದೇ ಇದು ಇರ್ತಿರ್ಲಿಲ್ಲ. soujanya ಪ್ರಕರಣ ಅಸಹಜ ಸರ್.
ಅಸಹಜ ಸಾವಿಲ್ಲ.
ಅದಕ್ಕೆ ಕೆಲವು ವಿಚಾರ ನಾನು ನೋಡಿದ ಅಂತ ಕೆಲವು ವಿಚಾರ ಎಲ್ಲ ಹೀಗೆ ಹೀಗೆ ಆಗಿದೆ ಅಂತೆಲ್ಲ ಕೇಳೋದು, ಹೇಳಿದನ್ನು ಕೇಳಿದ್ದೇನೆ, ನಾನು ಕೂಡ ನೋಡಿದ್ದೇನೆ ಕೆಲವು ವಿಚಾರ. ಹೀಗೆ ಡಾಕ್ಟ್ರು ಬಂದರು, ಪೋಸ್ಟ್ ಮಾರ್ಟಮ್ ಅಂತ ಇಲ್ಲಿ ಮಾಡಿದ್ರು, ಇಲ್ಲಿ ಊತ ಹಾಕಿದ್ರು, ಮುಗೀತಲ್ಲಿ. ಕೆಲವು ಅದು ಇಲ್ಲ, ಕೊಲ್ತೋದ್ರೆ ಏನಿಲ್ಲ. ಅದು soujanya ಪ್ರಕರಣ ಆದಮೇಲೆ ಇಂಥದ್ದು ಘಟನೆ ಯಾವುದು ಮರುಕಳಿಸಿ ನನಗೆ ನೆನಪಿಲ್ಲ, ಯಾವುದು ಕೂಡ ಈ ಥರ ಆಗಿರಲಿಲ್ಲ ಸರ್.
MD Sameer ಅನ್ನುವನು ಧರ್ಮಸ್ಥಳ ಹಾರರ್ ಅನ್ನುವಂಥ ಒಂದು ವಿಡಿಯೋ ಬಿಡುಗಡೆ ಮಾಡಿದ್ದಾನೆ. ನೀವು ನೋಡಿದಿರಾ?
ನೋಡಿದ್ದೀನಿ ಸರ್,
ಆ ವಿಡಿಯೋದಲ್ಲಿ ಇರುವುದೆಲ್ಲ ಸತ್ಯ.
ಸತ್ಯನೇ. ನನಗೆ ಇವಾಗಲ್ಲ, soujanya ಪ್ರಕರಣ ಆಗಿ ಒಂದು 2 ತಿಂಗಳು ದಾಟಿದ ಮೇಲೆ ನಮ್ಮ ತಂದೆ, ಇವರೇ ನಮ್ಮ ತಂದೆ ನನಗೆ ಹೇಳಿದ ನೆನಪಿದೆ, ಡಾಕ್ಟರ್ ಅರಳೆ ಅದು ಒಂದು ವಿಚಾರವಾಗಿ ಹೇಳಿದರು. 1976ರಲ್ಲಿ 77ರಲ್ಲಿ ಯಾವ ಏನೋ ಘಟನೆ ಆಗಿತ್ತು. ಅವಾಗ ಆದಾಗ ಅದೇ ಒಂದು ಹೈಸ್ಕೂಲ್ನ ವಿಚಾರವಾಗಿ ಹೆಡ್ ಮಾಸ್ಟರ್ ಅಂತ ಏನೋ ಅವರಿಗೆ ಸಿಗುವ ಇದು ಇತ್ತಂತೆ, ಅದು ಇಲ್ಲ, ಅದು ಅವರಿಗೆ ಕೊಡಲಿಕ್ಕಿಲ್ಲ, ಅದು ನಮ್ಮ ಜಾತಿಯವರಿಗೆ ಸಿಗಬೇಕಂತ ಏನೋ ಅದರ ಮ್ಯಾನೇಜ್ಮೆಂಟ್, ಹೈಸ್ಕೂಲ್ ಮ್ಯಾನೇಜ್ಮೆಂಟ್ ಅವರು ಅದಕ್ಕೆ ವಿರೋಧ ಮಾಡಿದರು. ಅದಕ್ಕೆ ಇಲ್ಲ ನನಗೆ ಸಿಗಬೇಕಂತ ಇವರು ವಾದ ಮಾಡಿದರು. ಅದು ಇವ್ರಿಗೆ ಸಿಗಲಿಲ್ಲ. ಕೊನೆಗೆ ಅದರ ವಿಚಾರವಾಗಿ ಪ್ರತಿಭಟನೆ ಎಲ್ಲ ಮಾಡ್ತಂತೇಳಿ ಇವರು ಮನೆಯಲ್ಲಿ ಸ್ನಾನ ಮಾಡ್ತಿರ್ಬೇಕಾದ್ರೆ, ಬಚ್ಚಲ್ ರೂಮಲ್ಲಿ ಸ್ನಾನ ಮಾಡಬೇಕಾದ್ರೆ ಕಿಟಕಿಯಿಂದ ಯಾರೋ ಪೆಟ್ರೋಲ್ ಹಾಕಿ ಸುಟ್ಟು ಹಾಕಿದ್ರು. ನಮ್ಮ ತಂದೆ ನನಗೆ ಹೇಳಿದ ನೆನಪು ಅವಾಗ. ಆವಾಗ ಅದನ್ನು ಒಂದು ಹುಡುಗಿ ಯಾರೋ ನೋಡಿದ್ರಂತೆ ಅಲ್ಲಿ ಪಕ್ಕದ್ದು, ಅವರು ಕಿರುಚಿದಾಳೆ ಆ ಹುಡುಗಿ ಅಂತ ಹೇಳಿ ನಮ್ಮ ತಂದೆ. ಆ ಹುಡುಗಿಯನ್ನು ಬಾವಿಗೆ ಹಾಕಿದ್ದಾರೆ. ಅದೇ ಅದು ನಮ್ಮ ತಂದೆ ನನಗೆ ಹೇಳಿದ್ದು ಅವಾಗ 2012 2013 ಟೈಮಲ್ಲಿ.
ಈಗ ನಾನು ವಿಡಿಯೋದಲ್ಲಿ ನೋಡಿರೋದು ಅವ್ರು ಸುಟ್ಟಾಕಿರೋದನ್ನು Sameer ಹೇಳಿದ್ದು ಸರಿ. ಆಮೇಲೆ ಒಂದು ಹುಡುಗಿಯನ್ನು ಅದು ನೋಡಿದ ಅಂತೇಳಿ ಆ ಹುಡುಗಿಯನ್ನು ಬಾವಿಗೆ ಹಾಕಿದ್ದಾರೆ. ಡಾಕ್ಟರ್ ಹರಳೆ ಹೆಂಡತಿಯನ್ನು ಸುಡಬೇಕಾದ್ರೆ ನೋಡಿದ ಹುಡುಗಿ ಕೂಡ ದೊಡ್ಡ ಹುಡುಗಿ ಅಲ್ಲ, ಸಣ್ಣ ಹುಡುಗಿ. ಅಂದರೆ ಯಾವುದೇ ವಿಚಾರಕ್ಕೂ ಸಾಕ್ಷಿ ಉಳಿಬಾರ್ದು. ಒಂದೇ ಯಾವುದು ಕೆಲಸ ಆಗಲಿ, ಧರ್ಮಸ್ಥಳ ಆಸ್ಪಾಸಿನಲ್ಲಿ ಏನೇ ಒಂದು ಕೊಲೆ ಆದರೂ ಅದಕ್ಕೆ ಸಾಕ್ಷಿ ಇರಬಾರ್ದು. ಇದ್ದರೆ ಆ ಸಾಕ್ಷಿ ಸತ್ತವರೊಟ್ಟಿಗೆ ಸಾಕ್ಷ್ಯವನ್ನು ನಾಶ ಆಗಬೇಕು. ಸಾಕ್ಷಿ ನಾಶ ಆಗೋದಾದ್ರೆ ಹಾಗೆ, ನೋಡಿದವನು ಕೂಡ ನಾಶ ಆದರೆ ಅಲ್ಲಿ ಸಾಕ್ಷಿ ಮುಗ್ದೋಗ್ತದೆ. ಹಾಗೆ
ಅಂದ್ರೆ ಆವಾಗಿನ ಕಾಲದಲ್ಲಿ ಈ ತರ ಘಟನೆ ಆದ್ರೆ ಯಾರು ಕೂಡ ಹೇಳಲಿಕ್ಕಿಲ್ಲ, ನೋಡ್ಲಿಕ್ಕಿಲ್ಲ, ಅವರ ಬಗ್ಗೆ ಮಾತಾಡ್ಲಿಕ್ಕಿಲ್ಲ.
ನೋಡಿ ಮಾತಾಡ್ಲಿಕ್ಕೆ. soujanya ಪ್ರಕರಣ ಆದಾಗ ಅಷ್ಟೇ, ಇಲ್ಲಿ ಧರ್ಮಸ್ಥಳ ಆಸುಪಾಸಿನವ್ರು ಯಾರು ಇದ್ರ ವಿಚಾರ ಮಾತಾಡ್ಲಿಕ್ಕಿಲ್ಲ,
ಇವತ್ತಿಗೂ ಇಲ್ಲ.
ಇವತ್ತಿಗೆ ಇಲ್ಲ.
ಆಗಿನ ಭಯ ಈಗಲೂ ಇದೆಯಾ ಜನರಲ್ಲಿ? ಎಲ್ಲ ಕಡಿಮೆ ಆಗಿದೆ.
ಜನಗಳಲ್ಲಿ ಸ್ವಲ್ಪ ಕಡಿಮೆ ಇದೆ. ಆದ್ರೆ ಇಲ್ಲಿ ಕೆಲಸಕ್ಕಿದ್ದವರು ಅನಿವಾರ್ಯತೆ, ಅವರಿಗೆ ಎದುರುಗಡೆ ಮಾತಾಡುವಷ್ಟು ಧೈರ್ಯ ಇಲ್ಲ. ನಾವು ಇಲ್ಲಿ ಕೆಲಸಕ್ಕಿರೋದು, ನಾಳೆ ನಮ್ಮನ್ನೇನಾದರೂ ಮಾಡ್ತಾರೆ, ನಮ್ಮ ಕೆಲಸ ಹೋದ್ರೆ ಏನು ಮಾಡೋದು, ಈ ಥರ ಭಯ. ಅವಾಗಿನ ಭಯ ಇವಾಗ ಕೂಡ ಇದೆ. ಅವಾಗಿನ ಕೆಲವರು ವಯಸ್ಸಾದವರು ಸಿಕ್ಕಿದವರು ಈಗ ಕೂಡ. ಒಂದು ಮಹಿಳೆ ನನಗೆ ಶಾಂತಿವನದ ಹತ್ರನೇ ಒಂದು 5 ವರ್ಷ ಆಗ್ಬೋದು, ಒಂದು ಸತಿ ಸಿಕ್ಕಿದ್ರು ಅವರು. ಅಂದರೆ ಅವರಿಗೆ ಕೆಲವು ಅನುಭವ ಆಗಿದೆ ಅಂತೆ ಮುಂಚೆ. ಅವ್ರು ಹೇಳಿದ್ರು, ನಿಮಗೆ ಸುಮ್ಮನೆ soujanya ಇದರಲ್ಲಿ ನೀವು ಏನು ಬೇಕಾದ್ರೂ ಮಾಡ್ತಾರೆ ಅವರು ಅಂತ ಹೇಳಿದ್ರು. ಈಗೆಲ್ಲ ಆಗಲ್ಲ. ನಾನು ಹೇಳಿದೆ, ಅದು ಮುಂಚಿನದೆಲ್ಲ ಈಗ ನಡೆಯೋದಿಲ್ಲ, ನಿಮಗೆ ಗೊತ್ತಿಲ್ಲ ಅಂದರು ಅವರು. ಅವರು ಏನೇನು ಮಾಡ್ತಾರೆ ಅನ್ನೋ ಎಲ್ಲ ನನಗೆ ಗೊತ್ತಿದೆ. ನನಗೆ ಒಂದು 70 ವರ್ಷ ಇವಾಗ, ಒಂದು 50 ವರ್ಷದ ನನಗೆ ಇಲ್ಲಿದ್ದು ಕೆಲವು ಅನುಭವ ಇದೆ. ಅವರು ಸುಮ್ಮನೆ ಕೂರುವವರಲ್ಲ ಅಂತ ಹೇಳಿದರು. ಅವರು ಈಗ ಸುಮ್ಮನೆ ಇದ್ದಾರೆ ಕಾಣ್ತಾರೆ ಮಾತ್ರ, ಅವ್ರು ಇನ್ನೂ ಬಿಡೋದಿಲ್ಲ ನೋಡಿ ಅಂತ ಹೇಳಿದ್ದಾರೆ.
ನಿಮ್ಮ ಅಕ್ಕನ ಗಂಡ ಅಂದ್ರೆ ಭಾವ, ಸೌಜನ್ಯಳ ತಂದೆ, ಈಗ ಮೊನ್ನೆ ಅನಾರೋಗ್ಯದಿಂದ ತೀರ್ಕೊಂಡಿದ್ದಾರೆ.
ಹೌದು ಹೌದು ಸರ್,
ಇವರ ಸಾವಿನಲ್ಲೂ ನಿಮ್ಗೆ ಏನಾದ್ರು ಅನುಮಾನ ಉಂಟಾ?
ಉಂಟು, ಇದೆ ಸರ್. ಅಲ್ಲಿ ಸದಾನಂದ ಪೂಜಾರಿ ಅಂತ ಒಬ್ಬರು ಡಾಕ್ಟ್ರ್ ಇದ್ದಾರೆ. ಅಲ್ಲಿ ಮಂಗಳೂರು ಎಳ್ಳಕದಿಂದ ಅವರು ಒಮೆಗಾ ಹಾಸ್ಪಿಟಲ್ ಬರ್ತಿದ್ರಂತೆ. ನಮಗೆ ಆವಾಗಲೇ ಡೌಟ್ ಇತ್ತು, ಅಂದರೆ ಅವರು ಸ್ವಲ್ಪ ಧರ್ಮಸ್ಥಳದ ಅಭಿಮಾನಿ ಅಂತ ಒಂದು ವಿಚಾರ ಅವು ಬಂದಿತ್ತು. ನಾವು ಬೇಡ ಬೆಂಗಳೂರು ಹಾಸ್ಪಿಟಲ್ ಕರ್ಕೊಂಡು ಹೋಗು ಅಂತ ಹೇಳಿದ್ರು. ಮತ್ತು ಇವರು soujanya ತಾಯಿ ಹತ್ರ ಅವನು ಒಳ್ಳೆ ರೀತಿ ಇಲ್ಲ, ಅದು ಸರಿ ಆಗ್ತದೆ ಏನಿಲ್ಲ ಹಾಗೆ ಹೀಗೆ ಅವರನ್ನು ಸ್ವಲ್ಪ ಮಾತಾಡಿ ಮರಳು ಮಾಡಿ. ಇವಾಗ soujanya ತಾಯಿ ನಮ್ಮ ಹತ್ರ ಮೊನ್ನೆ ನಂತರ ಹೇಳಿದರು, ನನಗೆ ಈಗ ಅವನ ಮೇಲೆ ಡೌಟ್ ಇದೆ ಅಂತ. ಈಗ ನಮ್ಮ ಕೈಯಿಂದ ತಪ್ಪಿ ಹೋದ್ಮೇಲೆ ನಾವು ಇನ್ನೇನು ಮಾಡೋಕ್ಕಾಗುತ್ತೆ? ಅವ್ರು ಹೇಳಿದ್ದು ಒಂದೇ, ಏನಿಲ್ಲ ಹುಷಾರಿದ್ದಾರೆ, ಏನಿಲ್ಲ ಹುಷಾರಿದ್ದಾರೆ. ಒಂದು 2 ತಿಂಗಳು ಹಾಸ್ಪಿಟಲ್ ಹೋದಾಗ ಏನಿಲ್ಲ, ಏನು ತೊಂದರೆ ಇಲ್ಲ ಅವರಿಗೆ, ಆರಾಮಾಗಿದ್ದಾರೆ ಅಂತ ಹೇಳಿದ್ರು. ಕೊನೆ ಹಂತಕ್ಕೆ ನಿಂದ ಅವರು ತೀರ್ಕೊಳ್ಳುವಾಗ 2 ದಿವಸ ಮುಂಚೆ ಅದೇ ಡಾಕ್ಟ್ರ್ ಹೇಳ್ತಾರಂತೆ, ಈ ಹಾಸ್ಪಿಟಲ್ ಬೇಡ, ಇಲ್ಲಿ ಒಳ್ಳೊಳ್ಳೆ ಡಾಕ್ಟ್ರ್ ಇಲ್ಲ, ನೀವು ಬೇರೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿ. ಮಾಡೋದನ್ನು ಮಾಡಿಬಿಟ್ಟಾಗಿದೆ, ಇನ್ನು ಎಲ್ಲೇ ಹೋದ್ರೂ ಬದುಕಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಪರಿಸ್ಥಿತಿ ತಂದಿಟ್ಟಿದ್ದಾರೆ.
ಯಾವಾಗ ಅವರಿಗೆ ಈಗ ಎಷ್ಟು ಸಮಯ ಅವರು ಈಗ ಹುಷಾರಿಲ್ಲ ಅಂತ ಇತ್ತು?
ಆಗಸ್ಟ್ 26ಕ್ಕೆ ಒಂದು ಸತಿ ಅವರಿಗೆ ಹುಷಾರಿಲ್ಲ ಅಂತೇಳಿ ಹಾಸ್ಪಿಟಲ್ ಕರ್ಕೊಂಡು ಹೋದ್ದು.
ಅಂದರೆ ಎಷ್ಟು, ಒಂದು ವರ್ಷದ ಅಂದಾಜು?
ಒಂದು ವರ್ಷ ಇಲ್ಲ, ಆಗಸ್ಟ್ ಅಂದರೆ 4 3 7, ಇವಾಗ ಅವರು ತೀರಿ ಒಂದು 4-5 ತಿಂಗಳು ಮುಂಚೆ ಒಂದು ವಾರ ಇದ್ದರು.
ಆಗಸ್ಟ್. ಹಾಂ. ಹ್ಞೂ
ಆಮೇಲೆ ಇಲ್ಲ ಇವು ಹುಷಾರಾಗಿದ್ದಾರೆ ಅಂತ ಹೇಳಿದರು.
ಹ್ಞೂ
ಆದರೂ ನಾವು 15 ದಿವಸಕ್ಕೊಂದು ಸಲ ಟೆಸ್ಟಿಗೆ ಹೋಗ್ತಿದ್ವಿ, ಕರ್ಕೊಂಡು ಹೋಗ್ತಿದ್ವಿ ಅಲ್ಲಿಗೆ.
ಹ್ಞೂ
ಆಮೇಲೆ ಒಂದು 2 ತಿಂಗಳು ಮನೆಯಲ್ಲೇ ರೆಸ್ಟಲ್ಲಿದ್ದರು, ಮನೆಯಲ್ಲೇ ಇದ್ದರು.
ಹ್ಞೂ ಹ್ಞೂ
ಒಂದು ಸತಿ ಅವರು ಕಾಂಟ್ರಾಕ್ಟ್ ಕೆಲಸಕ್ಕೆ ಕೂಡ ಹೋಗಿದ್ದರು, ಸ್ವಲ್ಪ ಸುಸ್ತಿದೆ ಅಂತೇಳಿ ಮನೆ ರೆಸ್ಟ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
15 ದಿವಸಕ್ಕೊಂದು ಸಲ ಹೋಗಿ ಸ್ಕ್ಯಾನಿಂಗ್ ಎಲ್ಲ ಮಾಡ್ಕೊಂಡು ಬರ್ತಿದ್ರು. ಬಂದಾಗ ಇಲ್ಲ ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ ಅಂತ ಅವರು ಹೇಳ್ತಿದ್ರು. ಮತ್ತು ಟ್ರೀಟ್ಮೆಂಟ್ ಅವರೇ ಕೊಡೋದು, ನಮ್ಗೆ ಗೊತ್ತಾಗೋದಿಲ್ಲ ಅವ್ರು ಏನು ಕೊಡ್ತಾರೆ ಅಂತ ನಮಗೆ ಗೊತ್ತಾಗೋದು. ಹಾಗೆ ಸರ್,
ಹ್ಞೂ.
ಅನುಮಾನ ಇದೆ ಸರ್. ಆದರೆ ಅವರು ಬದುಕಿದ್ರೆ ನಾವೇನಾದರೂ ಒಂದು ಅದರ ವಿಚಾರ ಇಳಿಬೋದಿತ್ತು. ಸತ್ತ ಕೈಯಿಂದ ತಪ್ಪಿ ಹೋಗಿ ಆಗಿದೆ, ಯಾಕೆ ಸುಮ್ಮನೆ ಆಗಿದೆ ಸರ್.
ಎಷ್ಟು ಸಮಯ ಸರ್ ಅವ್ರು?
ಅವರು ಜನವರಿ 19 ಸರ್. ಹೌದು.